ನಿಮ್ಗೆ ನಾನು ಒಂದು ವಿಷಯ ಕೇಳ್ತೇನೆ, ಮೂಡ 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 ಅಂತ ಎಲ್ಲ ಮಾತಾಡಿದ್ರು. ಒಂದು ವಿಷಯ, ಸಿದ್ದರಾಮಯ್ಯನವರು ಹಣ ಮಾಡಬೇಕು ಆಸ್ತಿ ಮಾಡಬೇಕು ಅಂದಿದ್ರೆ ನಿಜವಾಗಿ ಸೈಟನ್ನೇ ಮಾಡ್ಬೇಕಾ ಯೋಚನೆ ಮಾಡಿ. ಸಿದ್ದರಾಮಯ್ಯನವರು ನಿಮ್ಗೆ ಹಣಕ್ಕಾಗಿ ಆಸ್ತಿಗಾಗಿ ರಾಜಕೀಯಕ್ಕೆ ಬಂದವ್ರ ತರ ಕಾಣ್ತಾರ, ನಡ್ಕೊಂಡಿದಾರ ಯಾವತ್ತಾದ್ರೂ? ಯಾರ ಬಗ್ಗೆ ಏನ್ ಮಾತಾಡ್ತೀವಿ ಅನ್ನೋದಾದ್ರೂ ನಾವು ಸ್ವಲ್ಪ ವಿಚಾರ ಇರ್ಬೇಕಲ್ವ. ಸಿದ್ದರಾಮಯ್ಯನವರು ಹಣ ಮಾಡ್ಬೇಕು ಆಸ್ತಿ ಮಾಡ್ಬೇಕು ಅಂತ ಇದ್ದಿದ್ರೆ ಎಷ್ಟು ಮಾಡಿರ್ಬೋದಾಗಿತ್ತು, ಎಲ್ಲೆಲ್ಲಿ ಮಾಡಿರ್ಬೋದಾಗಿತ್ತು?
ಇದು ಹಣ ಸರ್, ಇದು ಹಣ ಪ್ರಶ್ನೆ.
ಒಂದ್ ನಿಮಿಷ ಹೇಳೋದು ಕಂಪ್ಲೀಟ್ ಮಾಡ್ಲಿಕ್ಕೆ ಬಿಡಿ, ಹೇಳೋದು ಕಂಪ್ಲೀಟ್ ಮಾಡ್ಲಿಕ್ಕೆ ಬಿಡಿ.
ಅಲ್ಲ.
ನಿಮ್ದು ಸ್ವಾತಂತ್ರ್ಯ ಇದೆ, ನಿಮ್ ಸ್ವಾತಂತ್ರ್ಯ ನಾನು ತಗೊಂಡಿಲ್ಲ, ನನ್ ಸ್ವಾತಂತ್ರ್ಯ ಅಡ್ಡ ಏನಾದ್ರೂ ನಿಮ್ಗೆ ಇಳಿಸದೇ ಇರೋದು ಹೇಳಿದ ತಕ್ಷಣ ಮೇಲೆ ಬೀಳ್ಬೇಡಿ. ಸಿದ್ದರಾಮಯ್ಯನವರು ದುಡ್ಡು ಮಾಡ್ಬೇಕು ಅಂತ ಇದ್ದಿದ್ರೆ ಈ ಸೈಟ್ ಅಲ್ಲಿ ಮಾಡ್ಬೇಕಾಗಿತ್ತ? ದಯವಿಟ್ಟು ವಿಚಾರ, ನಾವು ಇವರ ಎಲ್ಲ ರಾಜಕೀಯ ಬದಿಗಿಟ್ಟು ಕಾಮನ್ ಸಾಮಾನ್ಯ ಜನಗಳಾಗಿ ಮಾತಾಡೋಣ. ಅವರು ನಿಜವಾಗಿ ಇದ್ರಲ್ಲಿ ದುಡ್ಡು ಮಾಡ್ಬೇಕಾ? ಚಿಟಿಕೆ ಹೊಡೆದ್ರೆ ಅವರಿಗೆ ಬೇಕಾದಷ್ಟು ಬಂದು ಬಿದ್ದೋಗುವಂತ ಮನುಷ್ಯ. ಒಂದು ಕಾಲದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಂತ ಮನುಷ್ಯ ಎಷ್ಟು ವರ್ಷದಿಂದ ಅಧಿಕಾರದಲ್ಲಿದ್ದಾರೆ? 85ನೇ ಇಸ್ವಿಯಿಂದ ಮಂತ್ರಿ ಆಗಿದ್ದಾರೆ. 85ನೇ ಇಸ್ವಿಯಿಂದ ಮಂತ್ರಿ ಆಗಿದ್ದಾರೆ. ಯಾರ ಬಗ್ಗೆ ನಾವು ಮಾತಾಡ್ತೀವಿ ಅನ್ನೋದು, ಯಾರ ಬಗ್ಗೆ ನಾವು ಸುಳ್ಳು ಆರೋಪಗಳನ್ನ ಮಾಡ್ತೀವಿ ಅನ್ನೋದು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಎಲ್ಲಾ ವ್ಯಕ್ತಿಗಳನ್ನು ಒಂದೇ ತಕ್ಕಡಿಗೆ ಹಾಕ್ಬಿಟ್ರೆ, ಒಳ್ಳೆಯವರು ಒಂದೇ ಕೆಟ್ಟವರು ಒಂದೇ ಆಗ್ಬಿಟ್ರೆ, ದುಡ್ಡು ಮಾಡಕ್ಕೆ ರಾಜಕೀಯಕ್ಕೆ ಬಂದವರು ಒಂದ್ ಕಡೆ, ಸೇವೆಯಲ್ಲಿ ಏನೋ ಅನಿವಾರ್ಯವಾಗಿ ಇವತ್ತು ರಾಜಕೀಯನೂ ಕೂಡ ಹೇಗಿದೆ ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಅನಿವಾರ್ಯವಾಗಿ ಕೆಲವು ಸಂದರ್ಭದಲ್ಲಿ ನಾವು ಕಾಂಪ್ರಮೈಸ್ ಇವತ್ತು ವ್ಯವಸ್ಥೆಯಲ್ಲಿ ಉಳಿಬೇಕು ಅಂದ್ರೂ ಕೂಡ ಕೆಲವು ಕಾಂಪ್ರಮೈಸ್ ಅದು ಒಂದೇ ಅಂತ ಆಗ್ಬಿಟ್ರೆ ಎಲ್ಲಿದೆ ಇದು ವ್ಯತ್ಯಾಸಗಳು? ಒಂದು ವಿಷಯ. ಎರಡನೇ ವಿಷಯ ಆಯ್ತು, ಸಿದ್ದರಾಮಯ್ಯನವ್ರ ಬಗ್ಗೆ ಆರೋಪ ಮಾಡೋದು ಆಯ್ತು, ರಾಜಕೀಯ ಕಾರಣಕ್ಕೆ ಅವ್ರು ಆರೋಪ ಮಾಡ್ತಾರೆ. ಸಿದ್ದರಾಮಯ್ಯನವರ ಶ್ರೀಮತಿ ಅವರು ಬಹುಶಃ ನಾನು ಎದುರುಗಡೆ ಬಂದ್ರೆ ನಾನು ಕೂಡ ಗುರ್ತಿಡಿಯಲ್ಲ. ಯಾವತ್ತೂ ಕೂಡ ಸಿದ್ದರಾಮಯ್ಯನವರ ಶ್ರೀಮತಿ ಅವರು ಇಲ್ಲಿವರೆಗೆ ಎಲ್ಲೂ ಮುಖ ಹೊರಗೆ, ಮನೆಯಿಂದ ಹೊರಗೆ ಬಂದವರಲ್ಲ. ಅಂತ ಒಂದು ಹೆಂಗಸನ್ನು ಕೂಡ ಇವತ್ತು ಬೀದಿಗೆ ತಂದು ನಿಲ್ಲಿಸ್ತೀರಾ ರಾಜಕೀಯಕ್ಕೋಸ್ಕರ ಅಂತ ಹೇಳಿದ್ರೆ ಎಲ್ಲಿ ಒಂದು ಇತಿಮಿತಿ ಇದೆಯಾ? ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಮಾಡಿ ಅವ್ರ ಹೆಂಗಸನ್ನು ತಂದು ಬೀದಿಗೆ ನಿಲ್ಲಿಸಿ ಕಟಕಟೆಗೆ ಹಚ್ಚಿ ವ್ಯವಸ್ಥಿತವಾಗಿ ಇದನ್ನ ಟ್ರ್ಯಾಪ್ ಮಾಡುವಂತ ಕೆಲಸ ಎಲ್ಲದಕ್ಕೂ ಒಂದು ಇತಿಮಿತಿ ಇರಬೇಕು. ಇದಕ್ಕೆಲ್ಲ ಇವತ್ತು ಜನನೇ ಉತ್ತರ ಕೊಟ್ಟಿದ್ದಾರೆ. ಏನು ಕಳೆದ 6 ತಿಂಗಳಿಂದ ಗುಲ್ಲೆಬ್ಬಿಸಿ ಆ ಮೋಡ ಸೃಷ್ಟಿ ಮಾಡಿ ಬೋರ್ಗರೆಯುವಂತ ಭೀಕರ ಮಳೆನೇ ಸುರಿಯುವಂಗೆ ಮಾಡಿದ್ರು ಕೂಡ ಇವತ್ತು ಜನ ಏನು ಅನ್ನೋದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ.
ಅದು ಸರಿ.